ಕಳೆದ ವರ್ಷ 8 ಲಕ್ಷಕ್ಕೂ ಹೆಚ್ಚು ಮಕ್ಕಳು, ಬನ್ನೀಸ್ ಅಂದರೆ ನರ್ಸರಿಯವರು, cubs, Bulbuls primary school, scout guides ಹೈಸ್ಕೂಲ್ನವರು, rovers rangers college ಮಕ್ಕಳು ಮತ್ತು ಶಿಕ್ಷಕರು, ಇವರೆಲ್ಲರನ್ನು ಒಳಗೊಂಡಂತೆ 8 ಲಕ್ಷಕ್ಕೂ ಹೆಚ್ಚು ಜನರು ಸದಸ್ಯರಾಗಿ ನಮ್ಮ ತರಬೇತಿಯ ಕಾರ್ಯಕ್ರಮಗಳಲ್ಲಿ, ಇತರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಅದರ ಪೂರಕವಾಗಿ ಈ ವರ್ಷ 2025-26ನೇ ಸಾಲಿನಲ್ಲಿ ವರ್ಷದಲ್ಲಿ ನಮ್ಮ ಸ್ಕೌಟ್ ಗೈಡ್ಸ್ ಚಟುವಟಿಕೆಗಳಿಗೆ ಒಂದು ರೀತಿಯ ಮಾರ್ಗದರ್ಶನ ಮಾಡ್ತಕ್ಕಂಥ ಈ ಪುಸ್ತಕವನ್ನು ನಾನಿವತ್ತು ಬಿಡುಗಡೆ ಮಾಡಿದ್ದೇನೆ. ಹಲವಾರು ವರ್ಷಗಳಿಂದ ಅನೇಕ ಮಹನೀಯರುಗಳು, ಮೈಸೂರು ಪ್ರಾಂತದ ಮಹಾರಾಜರಾಗಿದ್ದಂಥ ಶ್ರೀ ಸಾಧನೆ ಅಲ್ಲ, ಇದು ನಮ್ಮ ಸಾಧನೆ. ಸುಮಾರು 30,000 ಶಿಕ್ಷಕರು ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಒಂದೊಂದು ಜಿಲ್ಲೆಯಲ್ಲೂ 20ರಿಂದ 30 ಅಡಲ್ಟ್ ಲೀಡರ್ಸ್, ಸಮಾಜ ಸೇವಕರು ಇದರ ಜೊತೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಮಹಾರಾಣಿಯವರು ಜಯಚಾಮರಾಜೇಂದ್ರ ಒಡೆಯರ್ ಅವರು ನಮ್ಮ ಮೊದಲನೇ ಕಬ್ಬಾಗಿದ್ದರು. ನರಸಿಂಹರಾಜ ಒಡೆಯರ್ ಅವರು ಫಲವಾಗಿ ಇವತ್ತು ಸ್ಕೌಟ್ನಲ್ಲಿ ಒಂದು ಆದರ್ಶವಾಗಿರ್ತಕ್ಕಂಥ ಪರಿಸರದ ಕಾರ್ಯಕ್ರಮಗಳನ್ನ ಉಳಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಸಮಾಜಕ್ಕೆ ತಿಳಿಸ್ತಕ್ಕಂಥ, ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ 75ನೇ ವರ್ಷ ಆಗಿರೋದ್ರಿಂದ ಕಂಡಿದ್ದೇವೆ. ಸೇವೆಯ ಕಾರ್ಯ ಅವೆಲ್ಲವೂ ಇದ್ದೇವೆ. ನಾವು ದಯವಿಟ್ಟು ಅದನ್ನು ಗಮನಿಸಿ ಮಾಧ್ಯಮಗಳಲ್ಲಿ ನಮ್ಮ ಮಕ್ಕಳಿಗೆ ನಾನು ವಿನಂತಿ ಮಾಡ್ತೇನೆ. ಇದರಲ್ಲಿ ನಾವೆಲ್ಲರೂ ಬಿಡುಗಡೆ ಮಾಡಿದ್ದೇವೆ. ಈ ಪುಸ್ತಕವನ್ನು ನಾವು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ಗೆ, ತಹಸೀಲ್ದಾರ್ಗಳಿಗೆ ಆಸೆ ನಿಮ್ಮೆಲ್ಲರ ಒಂದು ಸಹಕಾರವನ್ನು ನಾನು ಕೋರ್ತೇನೆ. ಇಷ್ಟು ಹೇಳಿ ನಮ್ಮ ಮಾಧ್ಯಮದ ಸ್ನೇಹಿತರು, ನಮ್ಮ ಪಬ್ಲಿಕ್ ರಿಲೇಷನ್ ಆಫೀಸರ್ ಶ್ರೀಮಾನ್ ಜಯರಾಮ್ ಅವರು ಕೊಟ್ಟ ಆಮಂತ್ರಣದ ಮೇರೆಗೆ ನಮ್ಮ ಪ್ರೆಸ್ ಕ್ಲಬ್ ಬೆಂಗಳೂರಿನವರು ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ತಾವೆಲ್ಲ ಸೇರಿದ್ದೀರಾ. ನಾನು ತಮಗೆ ತುಂಬಾ ಚಿರಋಣಿಯಾಗಿದ್ದೇನೆ. ಇದಲ್ಲದೆ ಇನ್ನೂ ಅನೇಕ ನಮ್ಮ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಸಂಘಟಕರು ಮನು, ಬೆಂಗಳೂರು ಈಸ್ಟ್, ಆಮೇಲೆ ಇನ್ನೊಂದು ನವೀನ್ ತುಮಕೂರು ಜಿಲ್ಲೆಯವರು, ಹೊನ್ನಮ್ಮನವರು ನಮ್ಮ ರಾಜ್ಯದ ಮುಖಂಡರು, ವಿಶ್ವನಾಥ್ ಅವರು ಚಿಕ್ಕಬಳ್ಳಾಪುರದವರು ಮತ್ತು ಇನ್ನೂ ಅನೇಕ ಜಿಲ್ಲೆಯವರು ಬಂದಿದ್ದಾರೆ ಮುಖಂಡರು, ಶೇಷಾದ್ರಿ ಅವರು ಇತ್ಯಾದಿ, ಪ್ರಸಾದ್ ಇತ್ಯಾದಿ. ನೀವೆಲ್ಲರೂ ಈ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿ ಈ ದೊಡ್ಡ ಪುಸ್ತಕಗಳನ್ನ ಶಾಲೆಯ ಮುಖ್ಯೋಪಾಧ್ಯಾಯ.